ಸಮೀಪದ ಹಂಚಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಡದಹಳ್ಳಿ ಹಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಪ್ರಾರಂಭಿಸಲು ಆಗ್ರಹಿಸಿ ರಸ್ತೆಯಲ್ಲಿ ಗಿಡ ನೆಟ್ಟು ಪ್ರತಿಭಟನೆ ನಡೆಸಲಾಯಿತು. ಅಖಿಲ ಭಾರತ ಜನ ಅಧಿಕಾರ ಸುರಕ್ಷಾ ಸಮಿತಿ ಜಿಲ್ಲಾ ಸಂಚಾಲಕ ಟಿಆರ್ ಸುನೀಲ್ ಮಾತನಾಡಿ, ದಡದಹಳ್ಳಿ ಹಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಕಾಮಗಾರಿಗೆ ಹಣ ಮಂಜೂರಾಗಿ ಹಲವು ತಿಂಗಳುಗಳು ಕಳೆದಿದ್ದರೂ ಇದುವರೆಗೂ ರಸ್ತೆ ಕಾಮಗಾರಿ ಕೆಲಸ ಪ್ರಾರಂಭವಾಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಕಾಮಗಾರಿಯ ಹೊಣೆ ಹೊತ್ತ ಇಲಾಖೆಯ ಅಧಿಕಾರಿಗಳು ಕಳೆದ ವರ್ಷ ಡಿಸೆಂಬರ್ನಂದು ಭೇಟಿ ನೀಡಿ ಜನವರಿಯಿಂದ ಕಾಮಗಾರಿ ಪ್ರಾರಂಭಿಸಿ ಏಪ್ರಿಲ್ ವೇಳೆಗೆ ರಸ್ತೆಯನ್ನು ಸಾರ್ವಜನಿಕರ ಸೌಲಭ್ಯಕ್ಕೆ ನೀಡಲಾಗುವುದು ಎಂದು ಹೇಳಿ ಹೋದವರು ಇಲ್ಲಿಯವರೆಗೂ ಯಾರೊಬ್ಬರೂ ರಸ್ತೆಯ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಈಗಾಗಲೇ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಬೇಸಿಗೆಯಲ್ಲಿ ಬಿದ್ದ ಒಂದು ದಿನದ ಮಳೆಯಿಂದಾಗಿ ಆಳವಾದ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಅಲ್ಲಲ್ಲಿ ನೀರಿನ ಹೊಂಡಗಳು ನಿರ್ಮಾಣವಾಗಿವೆ. ಮಳೆಗಾಲದಲ್ಲಿ ಈ ಹಾಡಿಯಿಂದ ಶಾಲೆಗೆ ಹೋಗುವ ಮಕ್ಕಳು ಈ ರಸ್ತೆಯಲ್ಲಿ ಓಡಾಡಲು ಸಾಧ್ಯವಾಗದೆ ಶಾಲೆಗೂ ಸಹ ಹೋಗಲಾರದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಎಂದು ಅಳಲು ತೋಡಿಕೊಂಡರು. ಅನಾರೋಗ್ಯ ಪೀಡಿತ ಬಾಣಂತಿಯರು, ಗರ್ಭಿಣಿಯರು, ವೃದ್ಧರು ಈ ರಸ್ತೆಯಲ್ಲಿ ಸಂಚರಿಸುವುದು ಬಹಳ ಅಪಾಯಕಾರಿಯಾಗಿರುತ್ತದೆ ಎಂದು ತಿಳಿಸಿದರು. ಈ ವೇಳೆ ದಡದಹಳ್ಳಿ ಹಾಡಿ ಮುಖಂಡರಾದ ನಂಜುಂಡ, ಕಾವ್ಯ, ರೇಖಾ, ಶ್ರೀಧರ್, ಸೋಮಣ್ಣ, ಚಿಕ್ಕಮ್ಮ, ಕಾಳ, ಕರಿಯ, ಬೊಮ್ಮ, ಕುಳ್ಳಮ್ಮ, ಭಾಗ್ಯ ಸೇರಿದಂತೆ ಹಾಡಿಯ ಜನರು ಭಾಗವಹಿಸಿದ್ದರು.
ಆಸ್ಪತ್ರೆ ಸೇರಬೇಕು.
ಅದೇ
ನಮ್ಗೆ ಈ ಸರ್ಕಾರ ನಮ್ಮನ್ನಂತವ್ರು ಕಣ್ಣೆತ್ತಿ ಏನು ಯಾರು ಒಬ್ಬರು ಕೂಡ ಬಂದು ನೋಡ್ತಾ ಇಲ್ಲ.
ನಮ್ಗೆ ಏನು ನೋಡಿಲ್ಲ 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 ನೋಡಿಲ್ಲ.
ಈ ಸಮಸ್ಯೆಯಿಂದ ನಾವು ಈ ಇದನ್ನು ಹಾಂ ಈ ಸರ್ಕಾರ ಕಣ್ಣೆತ್ತಿ ನೋಡಲಿ.
ಈ ರೋಡ್ನ ಬಗ್ಗೆ ಅದು ನಮ್ಮ ರೋಡ್ನ ಬಗ್ಗೆ ಅದು ನೋಡಬೇಕು. ಅದೇ ರೋಡ್ನ ಬಗ್ಗೆ ಅದು ಒಂದು ಒಂದು ಏನಾರು ಆತತ್ತೂರಿ ನಮಗೆ ನೋಡಿ. ಆನೆ ಕಾಟ ಬೇರೆ ಕಾಟ ಇದು ಇದರದು ಆ ಆನೆ ಧೂಳಿ ಭಾರಿ ಹಿಂಸೆ ಆಗದ ನಮ್ಗೆ ಹೋಗಕ್ಕೆ ಭಾರಿ ಅವರು ತೊಂದರೆ ಕೊಡ್ತಾ ಇಲ್ಲಿ. ರೋಡು ಸರಿಯಿಲ್ಲ, ಅದೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗೋಕೆ ತೊಂದರೆ ಆಗ್ತಾ ಇದ್ವು. ಅದೆಲ್ಲ ಇದು ನಮ್ಗೆ ತೊಂದರೆ ಆಗ್ತಾ ಈ ರೋಡು ಬಗ್ಗೆ. ಅದು ರೇಷನ್ ಬರೋಕೆ ಹೋಗ್ತಾನೆ ಕೂಡ ನಮ್ಗೆ ಭಾರಿ ಐಕ್ಳು ಮಕ್ಳಿಗೆ ತೊಂದರೆ ಆಗ್ತಾ ಇದು. ಹಾಂ, ಓದಕ್ಕೆ ಓದಕ್ಕೆ ಮಾಡೋಕೆ ರೋಡು ಚೆನ್ನಾಗಿಲ್ಲ. ಆಗ ರೋಡ್ನ ಬಗ್ಗೆ ನೀವೇ ನೋಡಿ ನಮ್ಗೆ ಒಂದು ಏನೋ ಪರಿಹಾರ ಅಂತ ನೀಡಿ ರೋಡದು.
ನಮ್ಗೆ ರೋಡ್ ಬೇಕು, ರೋಡ್ ಬೇಕು ನಮ್ಗೆ.
ಹಾಂ, ಅದೇ
ನಮ್ಗೆ ಮುದುಕರು ಮೋಟ್ರು ತಿರ್ಗಕ್ಕೂ ನಮ್ಗೆ ಆಗಲ್ಲ. ಆ ನಮ್ಗೆ ಈಗ ಮಕ್ಕಳು ಮರಿ ಇಸ್ಕೂಲ್ಗೆ ಹೋಗೋಕ್ಕೂ ನಮ್ಗೆ ತೊಂದರೆ ಆಗದ.
ಆನೆ ಕಾಟ
ನಮ್ಗೆ ಆನೆ ಕಾಟ, ಕತ್ಲೆ ಆದ್ಮೇಲೂ ಬರಲ್ಲ ನಾವು.
ಅದೇ ಹ್ಞೂ ಹಾಂ ಆಯ್ತು.
ಸದ್ಯದಲ್ಲಿ ಅಲ್ಲಲ್ಲೇ ತಂದ್ಕೋತಾವ. ನಮ್ಗೆ ಬಂದಾಗ ನಮ್ಗೊಂದು ರೋಡ್ ಮಾಡಿಕೊಡಿ ನಿಮ್ಮ ಸನ್ಯಾಸಿಂದ.
ಹಾಂ ಅದೇ
ಹಾಂ, ನಮ್ಗೆ ಇನ್ನೇನು ಬೇಕಾಗಿಲ್ಲ.
ಹಾಂ ರೋಡು
ನಾವೇನು ಕೇಳ, ನಮ್ಗೆ ಅಚ್ಚುಕಟ್ಟಾಗಿ ಒಂದು ರೋಡು ಇಲ್ಲಿ ಬಂದು ನೋಡಿ ನೀವೇ.
ಅದೇ ನೋಡ್ದಾಗ ತಾನೇ ಗೊತ್ತಾಗೋದು.
ತಿರ್ಗಾಕ ತಿರ್ಗಾಕ ಇಲ್ಲಿ ಆಯ್ತಾ ಇಲ್ಲ ನಮ್ಗೆ.
ನಿಜ
ದಡದಲ್ಲಿ ಈಗ ಹೋಗ್ಬೇಕು ಒಂದು ಕಿಲೋಮೀಟ್ರು, ಒಂದು ಒಂದು ಮೈಲಿ.
ನಿಜ. ಹಾಂ,
ಇಲ್ಲಿಂದ ಅಲ್ಲಿಗೆ ನಡ್ಕೋಕಾಗ್ತಿಲ್ಲ ಅಷ್ಟೇ.
ಆಗ್ತಿಲ್ಲ.